ಇದ್ರ ಜೊತೆಗೆ ರಾಜಕಾರಣ ಅಂದಮೇಲೆ ಕುಟುಂಬ ರಾಜಕಾರಣ ಇದ್ದೇ ಇದೆ. ಈಗಾಗಲೇ ಕುಟುಂಬ ರಾಜಕಾರಣದ ಬಗ್ಗೆ ಬಿಜೆಪಿ ನಿರಂತರವಾಗಿ ಆರೋಪಗಳನ್ನ ಕಾಂಗ್ರೆಸ್ ವಿರುದ್ಧ ಮಾಡ್ತಾ ಇತ್ತು. ಅಥವಾ ಕಾಂಗ್ರೆಸ್ ನಾಯಕರು ಕೂಡ ಬಿಜೆಪಿ ಏನು ಕುಟುಂಬ ರಾಜಕಾರಣದಿಂದ ದೂರ ಇದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಇತ್ತು. ಆದರೆ ಅಖಾಡಕ್ಕೆ ಡಾಕ್ಟರ್ ಮಂಜುನಾಥ್ ಎಂಟ್ರಿ ಬೆನ್ನಲ್ಲೇ ಈಗ ಹೊಸ ಹೊಸ ಲೆಕ್ಕಾಚಾರ ಶುರುವಾಗಿದೆ. ಅಫ್ಕೋರ್ಸ್ ಕುಟುಂಬ ರಾಜಕಾರಣದ ಕಥೆಯನ್ನು ಆಮೇಲೆ ಹೇಳ್ತೀನಿ. ಲೋಕಸಭೆ ಚುನಾವಣೆ ಗೆಲ್ಲೋದಕ್ಕೆ ಡಿ ಕೆ ಬ್ರದರ್ಸ್ ಈಗ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಡಿ ಕೆ ಸುರೇಶ್ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡಲಾಗಿದೆ. ನಾಯಕರನ್ನ ಕರೆದು ಮಾತನಾಡಿಸಲಾಗ್ತಾ ಇದೆ. ಡಿ ಕೆ ಶಿವಕುಮಾರ್ ಹಾಗೂ ಸಂಸದ ಡಿ ಕೆ ಸುರೇಶ್ ಇಬ್ಬರು ಕೂಡ ಈಗಾಗಲೇ ಸಭೆಯನ್ನ ಮಾಡ್ತಾರೆ. ಬೆಂಗಳೂರು ಉತ್ತರ ಹಾಗೂ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ ನಾಯಕರ ಸಭೆಯನ್ನ ಕರೆದು ಅಲ್ಲಿ ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಾಗಿದೆ. ಕುಸುಮಾ ಅವರಿದ್ದಾರೆ, ಕುಸುಮಾ ಹನುಮಂತರಾಯಪ್ಪ ಅವರನ್ನು ಕೂಡ ಇದ್ದಾರೆ. ಹಾಗೆ ಕುಣಿಗಲ್ ಕ್ಷೇತ್ರದ ಶಾಸಕ ಡಾಕ್ಟರ್ ರಂಗನಾಥ್ ಇದ್ದಾರೆ, ಡಿ ಕೆ ಸುರೇಶ್ ಇದ್ದಾರೆ. ಇವರೆಲ್ಲರೂ ಕೂಡ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಾಗಿದೆ. ಆನೇಕಲ್ ಶಾಸಕರಂತ ಶಿವಣ್ಣ ಇದ್ದಾರೆ, ಮಾಗಡಿ, ರಾಮನಗರ ಎಲ್ಲ ಕ್ಷೇತ್ರಗಳ ಮುಖಂಡರನ್ನ ಕರೆದು ಮುಂದಿನ ಸಭೆ ಬಗ್ಗೆ, ಇನ್ಫ್ಯಾಕ್ಟ್ ರಾಮನಗರದ ಶಾಸಕರು ಕೂಡ ಇದ್ದಾರೆ, ಮಾಗಡಿ ಬಾಲಕೃಷ್ಣ ಇದ್ದಾರೆ, ಹಾಗೆ ಎಮ್ ಎಲ್ ಸಿ ಆದಂಥ ರವಿ ಇದ್ದಾರೆ, ಹನುಮಂತರಾಯಪ್ಪ ಇದ್ದಾರೆ. ಇವರೆಲ್ಲರನ್ನೂ ಕೂಡ ಕರೆದು ಮಾತುಕತೆಯನ್ನು ಮಾಡಲಾಗ್ತದೆ. ಮುಂದೆ ಯಾವ ರೀತಿ ತಂತ್ರಗಾರಿಕೆಯನ್ನು ಮಾಡಬೇಕು, ಅಫ್ಕೋರ್ಸ್ ಈಗ ಡಾಕ್ಟರ್ ಮಂಜುನಾಥ್ ಈಗ ಕಣಕ್ಕಿಳಿತಾ ಇರುವಂಥ ಹಿನ್ನೆಲೆಯಲ್ಲಿ ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ನಡೀತಾ ಇದೆ. D C M D K Shivakumar ನೇತೃತ್ವದಲ್ಲಿ ಒಂದು ಸಭೆ ನಡೀತಾ ಇದೆ.